ಸರ್ ಹೇಳ್ರಿ, ಅಂದರೆ ಪ್ರಚಾರ ಭಾರಿ ನಡೆಸಿರಿ, ಶಾಸಕರು ಬರ್ತಾ ಇದ್ದಾರೆ, ಜಿಲ್ಲಾಧ್ಯಕ್ಷರು, ಬೇರೆ ಬೇರೆ ಬನ್ನಿ ಕೊಡೋರು ಎಲ್ಲರೂ ಬರ್ತಾ ಇದ್ದಾರೆ.
ನಮಸ್ಕಾರ. ಹಾಂ, ಹೌದು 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 ಸರ್?
ಬಿರುಸಿನ ಪ್ರಚಾರ, ಸರ್ಕಾರ ನಿಮ್ಮದೇ ಐತಿ, ಮೊದಲ ಬಾರಿ ಚುನಾವಣೆ ಯಾವ ರೀತಿ ಇದೆ
ಚುನಾವಣೆ ಯಾವ ರೀತಿ ಇದೆ ಅನ್ನೋಕ್ಕಿಂತ ಸರ್ಕಾರ ಮಾಡಿದ ಅಭಿವೃದ್ಧಿ ಕೆಲಸದ ಮೇಲೆ ಚುನಾವಣೆ ನಿಂತ್ಕೊಂಡಿದೆ. ಯಾಕಂದರೆ ನಮ್ಮ ub banakar ಸಾಹೇಬರು ತಂದಂಥ ಅನುದಾನ ಇರ್ಬೋದು, ಮೊದಲೆಲ್ಲ ರೋಡ್ಗಳು ನೋಡೋಂಗಿರ್ತಿರ್ಲಿಲ್ಲ, ಕೆಲಸ ಕಾರ್ಯಗಳಾಗಿರಲಿಲ್ಲ. ಹೆಚ್ಚುವರಿಯಾಗಿ ಬಜೆಟ್ಗಳನ್ನ ತಂದುಬಿಟ್ಟು ನಮ್ಮ rattihalli ಭಾಗದಲ್ಲಿ ಮತ್ತು ಹಿರೇಕೆರೆ ಭಾಗದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸನ ನಮ್ಮ ಶಾಸಕರು ಮಾಡಿದ್ದಾರೆ.
ಒಂದು ಕಡೆ ತಾಲೂಕು ಮಾಡಿಸಿದಾಗ ನಮ್ಮ BC Patil ಮಾಡಿಸಿದ್ರು, ಹಾಗಾಗಿದೆ ಈಗ ಅಂತ ಒಂದು ಕಡೆ BJPಯವರು ಹೇಳ್ಕೊತಾರೆ, ನೀವು ಅಭಿವೃದ್ಧಿ ತಂದೇವಿ ಅಂತ ನೀವು ಹೇಳ್ಕೊತಾ ಇದ್ದೀರಿ.
ಸರ್ ನಮಗಿಂತ ಚೆನ್ನಾಗಿ ನಿಮಗೆ ಗೊತ್ತಿದೆ ಸರ್, ಯಾರು ತಾಲೂಕು ತಂದರು, ತಾಲೂಕು ತಂದ ಮೇಲೆ ಏನಾಯಿತು, ಕೆಲಸ ಕಾರ್ಯಗಳು ಯಾರು ಬಂದ ಮೇಲೆ ಏನೇನು ಮಾಡಿದ್ದಾರೆ ಅನ್ನೋದು ತಮಗೆ ತುಂಬ ಚೆನ್ನಾಗಿ ಗೊತ್ತಿದೆ ನಮಗಿಂತ. ಯಾಕೆಂದರೆ ಸುಮಾರಷ್ಟು ಬೈಠಕ್ಗಳು ನೀವು ತೊಗೊಂಡಿರ್ತೀರಿ, ನಿಮ್ಗೆ ಗೊತ್ತಿರುತ್ತೆ ಹೆಚ್ಚಿನ ಮಾಹಿತಿ. ಅದೇ ರೀತಿ ಈಗ ಹೊಸ ವಾರ್ಡ್ ಆದಮೇಲೆ ಇದು ಮೊದಲನೇ ಚುನಾವಣೆ ನಾವು ವಾರ್ಡಲ್ಲಿ ಎದುರಿಸ್ತಾ ಇದ್ದೀವಿ. ಬಟ್ಟು ನಾವು ಸಮರ್ಥವಾಗಿ ನಮ್ಮ ಶಾಸಕರು ಆಮೇಲೆ ಮಿನಿಸ್ಟ್ರುಗಳು ಪ್ರತಿಯೊಬ್ಬರು ಕೂಡ ಪಟ್ಟಣ ಪಂಚಾಯತಿ ಎಲೆಕ್ಷನ್ ಕ್ಯಾಂಪಿಗೆ ಬರ್ತಾ ಇದ್ದಾರೆ. ನಾವು ಗೆಲುವಿನ ಹಾದಿಯಲ್ಲಿ ಹತ್ತಿರ ಇದ್ದೀವಿ ಅಂತ ನಮ್ಮ ಅಭಿಪ್ರಾಯ ಇದೆ ಸರ್.
ಏನು ಸರ್ ಪ್ರಮುಖ ಏನು ಅಂಶಗಳನ್ನ ಹಿಡ್ಕೊಂಡು ನೀವು ಮತ ಕೇಳ್ತಾ ಇದ್ದೀರಿ?
ಸರ್, ನಾನು ಕಾರ್ಮಿಕರ ವಿಭಾಗದ ಜಿಲ್ಲಾಧ್ಯಕ್ಷನಾಗಿ ಸಾಕಷ್ಟು ಕಾರ್ಮಿಕರಿಗೆ ಪ್ರಾಬ್ಲಮ್ ಆಗಿತ್ತು. ಲಾಸ್ಟ್ ಟೈಮು ಹೆಬ್ಬಾರರು ಇರುವಾಗ ಹೆಚ್ಚುವರಿ ಕಾರ್ಡ್ಗಳಾಗಿದ್ದವು, ಎಲ್ಲಿ ಎಕ್ಸ್ಟ್ರಾ ಕಾರ್ಡ್ಗಳು ಹಾವೇರಿ ಆಮೇಲೆ ಉಸ್ತುವಾರಿ ಮಿನಿಸ್ಟ್ರಿದ್ದರು, ಮಿನಿಸ್ಟ್ರು ಕೂಡ ಆಗಿದ್ದರು.
ಎಕ್ಸ್ಟ್ರಾ
ಆ ಟೈಮಲ್ಲಿ ಹೆಚ್ಚುವರಿ ಕಾರ್ಡ್ಗಳಾಗಿದ್ದವು. ಈಗ ಸಂತೋಷ್ ಲಾಡ್ ಸಾಹೇಬರು ಬಂದಾಗ ಸಾಕಷ್ಟು ಒಳ್ಳೊಳ್ಳೆ ಕೆಲಸ ಕಾರ್ಯಗಳಾಗಿದೆ. ಎಲ್ಲ ಈಗ ಅಸಂಘಟಿತರು ತಂದರು, ಆಮೇಲೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು ತರ್ತಾ ಇದ್ದಾರೆ. ಅದರಿಂದ ನಾವು ಅದರ ಬೆಂಬಲವಾಗಿ ನಾವು ಓಟ್ಗಳನ್ನ ಕೇಳ್ತಾ ಇದ್ದೀವಿ.
ಒಟ್ಟಾರೆಯಾಗಿ 15 ವಾರ್ಡ್ಗಳಲ್ಲಿ ಬಿರುಸಿನ ಪ್ರಚಾರ ಅಂತೂ ನಡೆದಿದೆ.
ಹಾಂ ಸರ್,
ಎಲ್ಲ ಶಾಸಕರಿಂದ ಹಿಡಿದು ಎಲ್ಲರೂ ಬಂದು ಪ್ರಚಾರ ಮಾಡ್ತಿದ್ದಾರೆ.
ಹೌದು
ಎಷ್ಟು ವಾರ್ಡ್ಗಳಲ್ಲಿ ಗೆಲ್ತೀನಿ ಅನ್ನೋ ವಿಶ್ವಾಸ?
ಸರ್, ನಾವು 15 ವಾರ್ಡಲ್ಲಿ ಮಿನಿಮಮ್ ಏನಿಲ್ಲ ಅಂದರೂ 12ರಿಂದ 13 ವಾರ್ಡ್ ಗೆಲ್ತೀವಿ ಅನ್ನೋ ಬೆಂಬಲ ಇದೆ ಸರ್.
Thank you.